ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಈ ಬದುಕಿನ ದಾರಿ ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇನೆ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಅತಿ ದೊಡ್ಡ ಶತ್ರು ಯಾರೆಂದರೆ ಅದು ಮಾನವ. ಈ ಮಾನವನು ಕೆಟ್ಟ ಕೆಲಸ ಮಾಡುತ್ತಿದ್ದಾನೆ. ಆ ಕೆಲಸದಲ್ಲಿ ಅತಿ ಮುಖ್ಯವಾಗಿ ಪಾತ್ರವಹಿಸುತ್ತಿರುವುದು ನೀರನ್ನು ಕಲುಷಿತಗೊಳಿಸುವುದು, ಗಾಳಿಗೆ ವಿಷ ಬೆರೆಸುವುದು, ಮಣ್ಣಿನ ಫಲವತ್ತತೆಯನ್ನು ಹಾಳು ಮಾಡುವುದು. ತನಗೆ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೇನೋ ಮನುಷ್ಯರಿಂದ ಪರಿಸರ ಹಾಳಾಗುತ್ತಿದೆ. ಈ ಪರಿಸರ ಹಾಳಾಗುವುದಕ್ಕೆ ಕಾರಣವೇನೆಂದರೆ ಪ್ಲಾಸ್ಟಿಕ್. ಈ ಮನುಷ್ಯನು ಪರಿಸರವನ್ನು ಪ್ಲಾಸ್ಟಿಕ್ನಿಂದ ಹಾಳು ಮಾಡುತ್ತಿದ್ದಾರೆ. ಆ ಪ್ಲಾಸ್ಟಿಕ್ ಕೂಡ ಈ ಮನುಷ್ಯನನ್ನು ಹಾಳು ಮಾಡುತ್ತಿದೆ. ಆ ಪ್ಲಾಸ್ಟಿಕ್ ಸಣ್ಣ ಸಣ್ಣ ಕಣಗಳಾಗಿ ಗಾಳಿಯಲ್ಲಿ ಸೇರಿಕೊಂಡು ಈ ಮನುಷ್ಯನ ದೇಹವನ್ನು ಸೇರುತ್ತವೆ. ಈ ಪ್ಲಾಸ್ಟಿಕ್ ಗಾಳಿಯಲ್ಲಿ ಸೇರಿ ದೇಹವನ್ನು ಪ್ರವೇಶಿಸಿ ಮಾರಣಾಂತಿಕ ಕಾಯಿಲೆಗಳಿಗೆ ಕಾರಣವಾಗುತ್ತಿದೆ. ಹೀಗಾಗಿ ಈ ಪ್ಲಾಸ್ಟಿಕ್ಕನ್ನು ಕಂಟ್ರೋಲ್ ಮಾಡಲು ಪ್ರತಿ ದೇಶ, ಪ್ರತಿ ರಾಷ್ಟ್ರ, ಪ್ರತಿ ಸರ್ಕಾರ ಇಷ್ಟಪಡುತ್ತಿದೆ. ಏಕೆಂದರೆ ಇದು ದೊಡ್ಡ ಮಹಾಮಾಂತಿಕ ಕಾಯಿಲೆಗಳಿಗೆ ಆಹ್ವಾನವನ್ನು ನೀಡುತ್ತಿದೆ. ಈ ಪ್ಲಾಸ್ಟಿಕ್ ಹೇಗಾಗಿದೆ ಎಂದರೆ ಅದಿಲ್ಲದೆ ಈ ಮನುಷ್ಯರು ಕೂಡ ಒಂದು ಕ್ಷಣ ಬದುಕಲಾಗದು ಎಂದು ಹೇಳಿದರೆ ತಪ್ಪಾಗಲ್ವೇನೋ. ಇತ್ತೀಚೆಗೆ ಯುರೋಪ್ನಿಂದ ಒಂದು ವರದಿ ಬಂದಿತು. ಅದೇನೆಂದರೆ ಅಲ್ಲಿ ಬೀಳುತ್ತಿರುವ ಹಿಮದಲ್ಲಿ ಪ್ಲಾಸ್ಟಿಕ್ಕಿನ ಕಣಗಳಿವೆ ಎಂದು. ಅವು ಎಷ್ಟು ಚಿಕ್ಕ ಕಣಗಳಿವೆ ಎಂದರೆ ನಾವು ಉಸಿರಾಡುವ ಮೂಲಕ ಶ್ವಾಸಕೋಶವನ್ನು ಸೇರುತ್ತವೆ ಮತ್ತು ನಮ್ಮ ರಕ್ತವನ್ನು ಸೇರಿ ಕ್ಯಾನ್ಸರ್ನಂತಹ ಮಹಾಮಾರಿ ರೋಗಗಳಿಗೆ ಆಹ್ವಾನವನ್ನು ಕೊಡುತ್ತಿವೆ. ಮಾಹಿತಿಯನ್ನು ಕೇಳಿ ಅಲ್ಲಿರುವ ಆ ಜಗತ್ತಿನ ಜನರು ದಿಗ್ಭ್ರಾಂತರಾಗಿದ್ದಾರೆ. ಇದು ಯುರೋಪಿನ ಪರಿಸರ ಹಾಳು ಮಾಡುತ್ತಿದೆ ಎಂದು ಕೆಲವು ಕಂಪ್ಲೇಂಟನ್ನು ನೀಡಿದ್ದಾರೆ. ಇದು ಪ್ಲಾಸ್ಟಿಕ್ ಒಂದು ಸರೋವರ ಆಗಿದೆ. ಹೇಗೆಂದರೆ ಕೆಲವೊಂದು ಸಮುದ್ರ ಸಾಗರಗಳಲ್ಲಿ ಈ ಪ್ಲಾಸ್ಟಿಕ್ಗಳು ಒಂದು ನದಿಯ ರೂಪದಲ್ಲಿ ಹೋಗಿ ಸೇರಿಕೊಂಡಂತಾಗಿದೆ. ಅದೇಗೆಂದರೆ ಪ್ರತಿ ವರ್ಷ ಟನ್ಗಟ್ಟಲೆ ಪ್ಲಾಸ್ಟಿಕ್ಗಳು ಸರೋವರದಲ್ಲಿ ಸೇರುತ್ತಿವೆ. ಹೇಗೆ ಸೇರಿಕೊಳ್ಳುತ್ತಿವೆ ಎಂದರೆ ಅವುಗಳು ಒಂದೊಂದು ಪ್ಯಾಚ್ನಂತಹ ರೀತಿಯಾಗಿ ತಯಾರುಗೊಂಡಿವೆ. ಅವು ಯಾವ ಯಾವ ಸಾಗರಗಳೆಂದರೆ ಅಟ್ಲಾಂಟಿಕ್ ಮಹಾಸಾಗರ, ಪೆಸಿಫಿಕ್ ಮಹಾಸಾಗರ, ಹಿಂದೂ ಮಹಾಸಾಗರಗಳಲ್ಲಿಯೂ ಕೂಡ ಪ್ಯಾಚ್ಗಳ ರೀತಿ ತಯಾರಾಗಿವೆ.
ಇನ್ಮೇಲೆ ಪ್ಲಾಸ್ಟಿಕ್ ಭೂಮಿಯ ಮೇಲೆ ಕೊಳೆಯುವುದಿಲ್ಲವೇ ಅಥವಾ ಭೂಮಿಯ ಒಳಗೆ ಕೊಳೆಯುವುದಿಲ್ಲವೇ ಎಂದು ನೋಡೋಣ. ಸರಿ, ಕೊಳೆಯುವುದಿಲ್ಲ. ಹಾಗಾದರೆ ಮುಂದೆ ಸುಡೋಣವೆಂದರೆ ಅದು ವಾಯು ಮಾಲಿನ್ಯಕ್ಕೂ ಕೂಡ ಕಾರಣವಾಗುತ್ತದೆ. ಹೀಗಾಗಿ ಈ ಪ್ಲಾಸ್ಟಿಕ್ಕನ್ನು ನಿರ್ಮಾಣ ಅದೊಂದು ದೊಡ್ಡ ತಲೆನೋವಾಗಿದೆ. ಇತ್ತೀಚೆಗೆ ಹೋಟೆಲ್ಗಳಲ್ಲಿ ಹೀಗೆ ಇಡ್ಲಿ ಮಾಡಲು ಪ್ಲಾಸ್ಟಿಕ್ ಬಳಸುತ್ತಿದ್ದಾರೆ. ಅಂದರೆ ಸಾಂಬಾರು ಕಟ್ಟಿಕೊಡಲು, ಇನ್ನಿತರ ಮತ್ತು ಚಟ್ನಿ ಕೊಡಲು, ಇನ್ನಿತರ ದ್ರವ ಪದಾರ್ಥಗಳನ್ನು ಕಟ್ಟಿಕೊಡಲು ಸಹ ಪ್ಲಾಸ್ಟಿಕ್ಕನ್ನು ಬಳಸುತ್ತಿದ್ದಾರೆ. ಈ ಪ್ಲಾಸ್ಟಿಕ್ ಮಣ್ಣಲ್ಲಿಯೂ ಸಹ ಕರಗುವುದಿಲ್ಲ. ಇದನ್ನು ತಡೆಗಟ್ಟಲು ಮಣ್ಣಲ್ಲಿ ಕರಗುವ ಪ್ಲಾಸ್ಟಿಕ್ ಹಾಗೂ ನೀರಲ್ಲಿಯೂ ಕರಗುವ ಪ್ಲಾಸ್ಟಿಕ್ಕನ್ನು ತಯಾರಿಸಬೇಕು. ಅದು ಕೂಡ ಸಾಧ್ಯವಾಗಿದೆ. ಅದು ಹೇಗೆಂದರೆ ಜಗತ್ತಿನಲ್ಲಿ ಅದು ಜಗತ್ತಿನ ಹಣೆ ಬರಹ ಬದಲಿಸಲು ಸಾಧ್ಯವಾಗುತ್ತದೆ ಎಂದು ಸಂಶೋಧಕರು ಹೇಳುತ್ತಿದ್ದಾರೆ. ಹೌದು, ಜಪಾನಿನ ರಿಟೇನ್ ಸೆಂಟರ್ ಫಾರ್ ಎಮರ್ಜೆಂಟ್ ಎಂಬ ಸಂಸ್ಥೆ ಅದ್ಭುತವೊಂದನ್ನು ಮಾಡಿದೆ. ಅದು ಸಾಧಿಸಿದೆ. ಬಯೋಡಿಗ್ರೇಡಬಲ್ ಪ್ಲಾಸ್ಟಿಕ್ಕನ್ನು ಕಂಡುಹಿಡಿದಿದೆ. ಆ ಪ್ಲಾಸ್ಟಿಕ್ಕನ್ನು ನೀರಿಗೆ ಹಾಕಿದರೆ ಸಾಕು, ಉಪ್ಪು ಕರಗಿದ ಹಾಗೆ ಕರಗಿ ಬಿಡುತ್ತದೆ. ಹಾಗಂತೆಯೇ ಈ ಪ್ಲಾಸ್ಟಿಕ್ ಉಪಯೋಗಕ್ಕೆ ಬರುವುದಿಲ್ಲವೆಂದು ತಿಳಿದುಕೊಳ್ಳಬೇಡಿ. ಈ ಪ್ಲಾಸ್ಟಿಕ್ ಕೂಡ ಒಂದು ಸ್ಟ್ರಾಂಗ್ ಆದ ಪ್ಲಾಸ್ಟಿಕ್ ಆಗಿದೆ. ಇದರಲ್ಲಿ ನಾವು ಯಾವುದೇ ತರಹದ ದ್ರವ ವಸ್ತುಗಳನ್ನು ಕ್ಯಾರಿ ಮಾಡಬಹುದಾಗಿದೆ. ಇದರಲ್ಲಿ ಆಹಾರದ ಪದಾರ್ಥಗಳನ್ನು ನಾವು ಪ್ಯಾಕ್ ಮಾಡಿದರೆ ಯಾವುದೇ ರೀತಿಯಾದ ಪರಿಣಾಮ ಬೀರುವುದಿಲ್ಲ, ಯಾವುದೇ ರೀತಿಯಾದ ರೋಗಗಳು ಬರುವುದಿಲ್ಲವೆಂದು ಸಂಶೋಧಕರು ಹೇಳಿದ್ದಾರೆ. ಹಾಗೆಯೇ ವಾಯು ಮಾಲಿನ್ಯಕ್ಕೂ ಕೂಡ ಯಾವುದೇ ತರಹದ ರೋಗಗಳು, ವಾಯು ಮಾಲಿನ್ಯಕ್ಕೆ ಕೂಡ ಯಾವುದೇ ತರಹದ ಪರಿಣಾಮ ಬೀರುವುದಿಲ್ಲವಂತೆ. ಇದು ನೀರಿನಲ್ಲಿ 10 ಗಂಟೆಗಳ ಕಾಲ ಕರಗಿದರೆ ಇದು ಮಣ್ಣಲ್ಲಿ 10 ದಿನ ಕರಗಲು ಕೊಳೆಯಲು ಸಮಯವನ್ನು ತೆಗೆದುಕೊಳ್ಳುತ್ತದೆ. ಹಾಗೆಂದರೆ ನೀರಿನಲ್ಲಿ ಕರಗುವುದಕ್ಕಿಂತ ತಡವಾಗಿ ಭೂಮಿಯಲ್ಲಿ ಕೊಳೆಯುತ್ತದೆ. ಇದು ಭೂಮಿಯಲ್ಲಿ ಕೊಳೆತ ನಂತರ ಆರ್ಗ್ಯಾನಿಕ್ ಮ್ಯಾಟರ್ ಆಗಿ ಪರಿವರ್ತನೆಯನ್ನು ಹೊಂದುತ್ತದೆ. ಹೀಗೆ ನಾವು ಈ.